ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಪುಂಡೆ ಪಲ್ಯ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಒಂದು ಸೂಡು ಪುಂಡೆ ಪಲ್ಯ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಸೋಸ್ಕೊಂಬಿಟ್ಟು ತೊಳಿತಾ ಇದ್ದೀನಿ. 2-3 ಸಲ ತೊಳ್ಕೊಳ್ಳೋಣ ನೀಟಾಗಿ. ಎಲ್ಲನೂ ತೊಳೆದು ಇಟ್ಕೊಂಡೆ. ನಾನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಕುದಿಸ್ಲಾಕಿಡೋಣ. ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಿದೆ, ಈ ಥರ ಕುದಿಬೇಕು. ಇವಾಗ ಒಂದು ನೀರನ್ನ ಬಸ್ಕೊಳ್ಳೋಣ. ಅದೆಲ್ಲ ಪುಂಡೆ ಪಲ್ಯದ್ದು ಕುದ್ದಿರೋ ನೀರನ್ನು ತೆಗೆಯೋಣ. ಚೆನ್ನಾಗಿ ಒಂದು ಒಳ್ಳಗೆ ಹಾಕಿ ಕುಟ್ಕೊಳ್ಳೋಣ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದರಾಗೆ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿರೋದು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕುಟ್ಟೋಣ ಚಟ್ನಿನ. ಒಂದು ಸ್ವಲ್ಪ ಉಪ್ಪು ಹಾಕೋಣ, ಮತ್ತು ಒಂದು ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಈರುಳ್ಳಿ, ಖಾರ, ಉಪ್ಪು ಎಲ್ಲನೂ ಹಾಕಿ ಮತ್ತೆ ಕುಟ್ತಾಯಿದ್ದೀನಿ. ಶೇಂಗಾದ ಪುಡಿ ಹಾಕ್ತಾಯಿದ್ದೀನಿ 1 ಸ್ಪೂನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಕುಟ್ಟೋಣ ಚಟ್ನಿನ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ಕಲ್ಲಲ್ಲಿ ಕುಟ್ಟಿರೋದು ಚಟ್ನಿನ ತುಂಬ ಚೆನ್ನಾಗಾಗುತ್ತೆ. ಕುಟ್ಟಾಯಿತು, ಒಂದು ಬೌಲಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ಕುಟ್ಕೋಬೇಕು ಚೆನ್ನಾಗಿ ಸಣ್ಣಾಗಿ. ಪುಂಡೆ ಪಲ್ಯ ಚಟ್ನಿ ರೆಡಿಯಾಗಿದೆ. ತುಂಬ ಚೆನ್ನಾಗಾಗುತ್ತೆ ರೊಟ್ಟಿಯಲ್ಲಿ, ಬಿಸಿ ರೊಟ್ಟಿಯಲ್ಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.